ನಮಸ್ಕಾರ ನನ್ನ ಯೂಟ್ಯೂಬ್ ಕುಟುಂಬದವರೇ, ನಮ್ಮ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಕೊಡ್ಲಿಪೇಟೆಯಲ್ಲಿ ನಡೆದಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಸುಂದರವಾದ ತುಣುಕು ನಿಮಗಾಗಿ ಈಗ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇವೆ. ನೋಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ. ನಾನು ಈಗ ನಿಮ್ಮ ಮುಂದೆ ಒಂದು ಬುದ್ಧ ಗೀತೆಯನ್ನು ಹಾಡುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದೀನಿ. ನೀವೆಲ್ಲ ಕೇಳಬೇಕಾಗಿ ನಾನು ವಿನಂತಿ ಮಾಡ್ಕೋತೀನಿ.
ಶರಣೋ ಶರಣಯ್ಯ ಶರಣೋ ಶರಣಯ್ಯ. ಪದವ ಹೇಳೋ ನಾಲಿಗೆಗೆ ಒಲಿದು ಬಪ್ಪ ತಮ್ಮ ಗುರುವೇ ಸಿದ್ದಯ್ಯ ಸ್ವಾಮಿ ಬನ್ನಿ. ಮಂಟೇದ ಲಿಂಗಯ್ಯ ದಯ ಮಾಡೋ, ನಂಬಿದೋರ ಮನೆಯ ಒಳಗೆ ತುಂಬಿ ತುಳುಕಾಡು ಬಾಪ ಸಿದ್ದಯ್ಯ ಸ್ವಾಮಿ ಬನ್ನಿ. ಮಂಟೇದ ಲಿಂಗಯ್ಯ ದಯ ಮಾಡೋ, ಬುದ್ಧ ಭೂಮಿಯ ನಿಧಿ, ಆಹಾ ಬುದ್ಧ ಭೂಮಿಯ ನಿಧಿ, ಸಾಕ್ಯ ವಂಶದ ದೊರೆ, ಕರುಣೆ ಪ್ರೀತಿ ಮಮತೆ, ಪಂಚಶೀಲವ ಸಾರಿ ಅಷ್ಟಮಾರ್ಗವ ತೋರಿ, ಮಧ್ಯಮ ಮಾರ್ಗದಿ ನಡೆದ ಸಾಕ್ಯ ಮುನಿ ನನ್ನಪ್ಪ. ನಾವು ಕೂಗುವ ಕೂಗು ನಿಮ್ಮ ಪಾದ ಕರಿವಾಗಲಪ್ಪ ಸಿದ್ದಯ್ಯ ಸ್ವಾಮಿ ಬನ್ನಿ. ಕಂಡಾಯದ ಒಡೆಯ ಲಿಂಗಯ್ಯ ದಯ ಮಾಡೋ, ಮಹಾರಾಷ್ಟ್ರದ ಒಳಗೆ ಆಹಾ ಮಹಾರಾಷ್ಟ್ರದ ಒಳಗೆ ಪೂನಾ ನಗರದಲ್ಲಿ ಕತ್ತಲು ತುಂಬಿದ ಜನಕ್ಕೆ ವಿದ್ಯೆ ಜ್ಯೋತಿಯ ನೀಡಿ ಮಾರ್ಗವ ತೋರಿದ ಗುರುವೇ ಜ್ಯೋತಿಬಾ ನನ್ನಪ್ಪ ಮಾತೆ ಸಾವಿತ್ರಿಬಾಯಿ. ನಾವು ಕೂಗುವ ಕೂಗು ನಿಮ್ಮ ಪಾದ ಕರಿವಾಗಲಪ್ಪ ಸಿದ್ದಯ್ಯ ಸ್ವಾಮಿ ಬನ್ನಿ. ಕಂಡಾಯದ ಒಡೆಯ ಲಿಂಗಯ್ಯ ದಯ ಮಾಡೋ. ಬಹುಜನ ಸಮಾಜದೊಳಗೆ, ಆಹಾ, ಬಹುಜನ ಸಮಾಜದೊಳಗೆ ಆತ್ಮಶಕ್ತಿಯ ತುಂಬಿ ಮೀಸಲಾತಿಯ ನೀಡಿ ಆಸ್ತಿಯನ್ನು ಕೊಟ್ಟ ಕೊಲ್ಲಾಪುರದ ದೊರೆಯೇ ಶಾಹು ಮಹಾರಾಜ, ಮೈಸೂರಿನ ದೊರೆಯೇ ಕೃಷ್ಣರಾಜ ಒಡೆಯ. ನಾವು ಕೂಗುವ ಕೂಗು ನಿಮ್ಮ ಪಾದಕ್ಕರಿವಾಗಲಪ್ಪ ಸಿದ್ದಯ್ಯ ಸ್ವಾಮಿ ಬನ್ನಿ ಪರಜ್ಯೋತಿಯ ಲಿಂಗಯ್ಯ ದಯ ಮಾಡೋ. ಬುದ್ಧರ ಜ್ಞಾನವೊಂದು, ಬುದ್ಧನ ಜ್ಞಾನವೊಂದು, ಸಂತ ಕಬೀರರ ತನುವು, ಜ್ಯೋತಿಬಾ ಫುಲೆ ಛಲವು, ಅಂಬೇಡ್ಕರ್ ಆಗಿ ಜನಿಸಿ ಸಕಲ ವಿದ್ಯೆಯ ಕಲಿತು ಮನುವಾದವ ಅಳಿಸಿ ಸಂವಿಧಾನವ ಬರೆದ ಬಾಬಾ ಸಾಹೇಬ. ನಾವು ಕೂಗುವ ಕೂಗು ನಿಮ್ಮ ಪಾದಕ್ಕರಿವಾಗಲಪ್ಪ ಸಿದ್ದಯ್ಯ ಸ್ವಾಮಿ ಬನ್ನಿ ಪರಜ್ಯೋತಿಯ ಲಿಂಗಯ್ಯ ದಯ ಮಾಡೋ. ನಂಬಿದೋರ ಮನೆಯ ಒಳಗೆ ತುಂಬಿ ತುಳುಕಾಡು ಬಾಪ ಸಿದ್ದಯ್ಯ ಸಿದ್ದಯ್ಯ ಸ್ವಾಮಿ ಬನ್ನಿ. ನಂಬಿದೋರ ಮನೆಯ ಒಳಗೆ ತುಂಬಿ ತುಳುಕಾಡು ಬಾಪ ಸಿದ್ದಯ್ಯ ಸ್ವಾಮಿ ಬನ್ನಿ. ಮಂಟೇದ ಲಿಂಗಯ್ಯ ದಯ ಮಾಡೋ. ಧನ್ಯವಾದಗಳು.
ಶಾಲೆಯ ಶಿಕ್ಷಕಿಯವರಾದಂಥ ಶ್ರೀಮತಿ ಕವಿತಾರವರಿಗೆ ಧನ್ಯವಾದಗಳು. ದಯವಿಟ್ಟು ಎಸ್ ಡಿ ಎಂ ಸಿ ಸದಸ್ಯರಾದಂಥ ಶ್ರೀಮತಿ ಮಮತಾರವರು ವೇದಿಕೆಗೆ ಆಹ್ವಾನಿಸಬೇಕು.
ಜಯಂತಿಯ ನೂರ ಮೂವತ್ತ್ನಾಲ್ಕನೇ ಶುಭಾಶಯಗಳು ಎಲ್ರಿಗೂ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಶ್ರೀಯುತ ವಸಂತರವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ನಮ್ಮ ಶಾಲೆಯ ಶಿಕ್ಷಕಿಯಾದ ಶ್ರೀಮತಿ ಆಶಾ ಮೇಡಮ್ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಎಲ್ಲರ ಪರವಾಗಿ ಕೋರ್ತಾ ಇದ್ದೀನಿ. ಅದೇ ರೀತಿ ಎಸ್ ಡಿ ಎಂ ಸಿ ಸದಸ್ಯರಾದ ಮಮತಾರವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಪೋಷಕರಾಗಿ ಆಗಮಿಸಿದಂತಹ ರಮೇಶ್ ರವರು, ಗಣೇಶ್ ರವರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನನ್ನ ನೆಚ್ಚಿನ ಎಲ್ಲ ಶಿಕ್ಷಕರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಕಾರ್ಯಕ್ರಮಕ್ಕೆ ಕೆಲವೇ ಕೆಲವು ಮಕ್ಕಳು ಅಂಬೇಡ್ಕರ್ ಜಯಂತಿನ ಆಚರಣೆ ಮಾಡಬೇಕು ಅಂತ ಮನೋಭಾವನೆ ಇಟ್ಕೊಂಡು ಬಂದಿದ್ದೀರಾ. ಕೆಲ್ಕೊಡ್ಲಿಯಿಂದ ಬಂದಿದ್ದಾರೆ ಪಾಪ, ನಾಲ್ಕು ಜನ ಹೆಣ್ಮಕ್ಳು ಮೂರು ಕಿಲೋಮೀಟರ್ ನಡ್ಕೊಂಡು. ಇಲ್ಲಿ ಲೋಕಲ್ ಇರೋರೇ ಬಂದಿಲ್ಲ. ಎಲ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾರೆ.
ಈ ಕಾರ್ಯಕ್ರಮದಲ್ಲಿ ನೆರೆದಿರುವಂತಹ ಸರ್ವರನ್ನು ಸ್ವಾಗತಿಸಿದಂತಹ ನಮ್ಮ ಶಾಲೆಯ ಶಿಕ್ಷಕಿಯವರಾದಂತಹ ಶ್ರೀಮತಿ ಗೌರವ್ ಮೇಡಮ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಎಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಮುಟ್ಟಿಸಿಕೊಳ್ಳದವನಾಗಿ ಹುಟ್ಟಿದ ನೀನು ಎಲ್ಲರೂ ಅಪ್ಪಿಕೊಳ್ಳ ಕೊಳ್ಳುವಂತವನಾದೆ. ಸಮಾನತೆಗಾಗಿ ಹೋರಾಡಿದ ನೀನು ಮಹಾನ್ ಮಾನವತಾವಾದಿಯಾದೆ. ಕತ್ತಲೆ ಕೂಪದಲ್ಲಿ ಬೆಳೆದ ನೀನು ದೀನ ದಲಿತರ ಪಾಲಿಗೆ ಆಶಾ ಕಿರಣವಾದೆ. ಈ ಒಂದು ಯುಕ್ತಿಯನ್ನ ಹೇಳುವ ಮೂಲಕ ಈಗ ನಾನು ಇಲ್ಲಿ ನೆರೆದಿರುವಂತಹ ಗಣ್ಯರನ್ನ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಬೇಕು ಅಂತ ಎಲ್ಲರನ್ನ ಕೇಳ್ಕೊತೇನೆ.
ನಮ್ಮ ಶಾಲೆಯ ಮುಖ್ಯ ಶಿಕ್ಷಕಿಯವರಾದ ಶ್ರೀಮತಿ ಆಶಾ ಮೇಡಮ್ರವರು ಈ ಕಾರ್ಯಕ್ರಮದ ಕುರಿತು ಮಾತನಾಡಲಿದ್ದಾರೆ. ಚೆನ್ನಾಗಿ ಕೂಡ ಮಾತಾಡಿದ್ದಾರೆ, ಕೇಳಿ ಒಂದ್ಸರಿ.
ಎಲ್ಲರಿಗೂ ನಮಸ್ಕಾರ. ಇಂದಿನ ನೂರ ಮೂವತ್ತ್ನಾಲ್ಕನೇ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಇಂದಿನ ಕಾರ್ಯಕ್ರಮದ ಅಧ್ಯಕ್ಷರೇ ಹಾಗೂ ಎಸ್ ಡಿ ಎಂ ಸಿ ಸದಸ್ಯರೇ ಹಾಗೂ ಪೋಷಕ ವರ್ಗದವರೇ ಹಾಗೂ ನನ್ನ ಶಿಕ್ಷಕ ಮಿತ್ರರೇ ಹಾಗೂ ಪುಟಾಣಿ ಮಕ್ಕಳೇ, ಇಂದು ನಮ್ಮ ದೇಶದಾದ್ಯಂತ ಅಲ್ಲ, ಇಡೀ ಪ್ರಪಂಚದಲ್ಲೇ ಈ ಒಂದು ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅಷ್ಟು ಒಂದು ಪ್ರಸಿದ್ಧಿಯನ್ನು ಪಡೆದಿರುವಂಥ ವ್ಯಕ್ತಿ ಈ ಮಹಾನ್ ಅಂಬೇಡ್ಕರ್ ಅವರು.
ಇವರು ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಮಧ್ಯಪ್ರದೇಶದಲ್ಲಿ ಇವರು ಜನಿಸ್ತಾರೆ. ಇವರು ಸಂವಿಧಾನ ಶಿಲ್ಪಿ, ಇವರು ಮಹಾನ್ ತ್ಯಾಗಿ, ಸಮಾನತೆಗಾಗಿ ಹೋರಾಡಿದಂಥ ಮಹಾನ್ ವ್ಯಕ್ತಿ. ಸ್ತ್ರೀಯರು ಇವತ್ತು ಒಂದು ಸಮಾನತೆಯಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂದರೆ ಅದಕ್ಕೆ ಮುಖ್ಯ ಕಾರಣರು ನಮ್ಮ ಶ್ರೀಯುತ ಅಂಬೇಡ್ಕರ್ ಅವರು. ಇವರ ಒಂದು ಹೋರಾಟದ ಪ್ರತಿಫಲವಾಗಿ ನಾವಿಂದು ಒಂದು ವೃತ್ತಿಯಲ್ಲಾಗಲಿ, ಒಂದು ಸಮಾಜದಲ್ಲಿ ಒಂದು ಸಮಾನತೆಯಿಂದ ಸ್ತ್ರೀಯರು, ಮಹಿಳೆಯರ ಹೋರಾಟಕ್ಕಂತೂ ತುಂಬ ಶ್ರಮಿಸಿದ್ದಾರೆ ಅವರು. ಇಂತಹ ಮಹಾನ್ ವ್ಯಕ್ತಿಗಳನ್ನ ಇವತ್ತು ನಾವು ಪುಣ್ಯ ಸ್ಮರಣೆಯನ್ನು ಮಾಡ್ತಾ ಇದ್ದೀವಿ. ಇಂಥ ತುಂಬ ಜ್ಞಾನಿಗಳು ಅವರು, ಪುಸ್ತಕ ಪ್ರೇಮಿಗಳು. ಯಾವಾಗಲೂ ಅವರು ಸ್ವಂತವಾಗಿ ಅವರು ಪ್ರೈವೇಟಾಗಿ ಖಾಸಗಿ ಒಂದು ಲೈಬ್ರರಿಯನ್ನು ಅವರು ಸ್ಥಾಪನೆ ಮಾಡಿರಂತೆ. ಅಲ್ಲಿ ಸುಮಾರು ಸುಮಾರು ಸಾವಿರಾರು ಪುಸ್ತಕಗಳನ್ನ ಅವರು ಸಂಗ್ರಹಿಸಿ ಅನೇಕ ಅವರು ಗ್ರಂಥಾಲಯವನ್ನು ಅವರು ಸ್ವ ಖಾಸಗಿಯಾಗಿ ಅವರು ನಿರ್ಮಾಣ ಮಾಡಿದ್ದಾರೆ. ಯಾವಾಗಲೂ ಪುಸ್ತಕವನ್ನು ಓದಿ ಅದರ ತತ್ವಜ್ಞಾನವನ್ನು ತಮ್ಮಲ್ಲೇ ಅಳವಡಿಸ್ಕೊಂಡು ಇಡೀ ಜನತೆಗೆ ಅವರು ಸಾರಿದ್ದಾರೆ. ಅಂತಹ ಮಹಾನ್ ವ್ಯಕ್ತಿಗಳನ್ನ ನಾವು ನಿಜವಾಗ್ಲೂ ನಾವು ಪಡೆದಂಥ ನಮ್ಮ ದೇಶ ಪುಣ್ಯ ಅಂತ ನಾನು ಅನ್ ಅನ್ಕೋತೀನಿ. ಇವರು ಮೊದಲನೇದಾಗಿ ಇವರು ಕಾನೂನು ಮಂತ್ರಿಯಾಗೂ ಸಹ ಸೇವೆ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರು ಸಾವಿರದ ಒಂಬೈನೂರ ಐವತ್ತಾರಲ್ಲಿ ಇವರು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾರೆ. ಅವರು ಇವರು ಬೌದ್ಧ ಧರ್ಮದ ಒಂದು ಅನುಯಾಯಿಯಾಗಿ ಅವರು ತಾವು ಅವರ ಅನುಯಾಯಿ ಅಲ್ಲ, ಬೌದ್ಧ ಧರ್ಮವನ್ನು ಅವರು ಸ್ವೀಕಾರ ಮಾಡ್ತಾರೆ. ಅದರ ಒಂದು ತತ್ವಗಳನ್ನ ಇವರು ತುಂಬ ಪರಿಪಾಲನೆ ಮಾಡ್ತಾ ಇರ್ತಾರೆ. ಇವರ ಅನುಯಾಯಿಯಾಗಿ ಇವರು ಬೌದ್ಧ ಧರ್ಮ ಸ್ವೀಕಾರ ಮಾಡುವಾಗ ಇವರಿಂದ ಸುಮಾರು ಎಂಟೂವರೆ ಲಕ್ಷ ಇವರ ಅನುಯಾಯಿಗಳು, ಅವರ ಬೌದ್ಧ ಧರ್ಮದವರು ಇವ್ರ ಜೊತೆಗೆ ಮತಾಂತರಗೊಳ್ತಾರೆ. ಇಂಥ ಮಹಾನ್ ಸಂಖ್ಯೆಯಲ್ಲಿ ಅವರು ಅನೇಕ ಜನರು ಮತಾಂತರವಾಗಿ ಅವರು ಬೌದ್ಧ ಧರ್ಮನ ಸ್ವೀಕಾರ ಮಾಡ್ತಾರೆ. ಅಲ್ಲಿಯ ಸತ್ಯ, ಅಹಿಂಸೆ ಇವುಗಳನ್ನೆಲ್ಲ ಅವರು ಪರಿಪಾಲನೆ ಮಾಡ್ತಾ ಲೋಕಕ್ಕೆ ತತ್ವಜ್ಞಾನವನ್ನು ಅವರು ಸಾರ್ತಾರೆ. ಇಂಥ ಮಹಾನ್ ವ್ಯಕ್ತಿಗಳನ್ನ ನಾವು ನೆನೆಸ್ಕೊಳ್ಬೇಕು. ಅವರ ತತ್ವವನ್ನು ನಾವು ಪಾಲನೆ ಮಾಡಬೇಕು. ಸಮಾನತೆ ಸಮಾನತೆ ಅಂತ ಬರೀ ನಾವು ಬಾಯಲ್ಲಿ ಹೇಳೋದಲ್ಲ, ನಾವುಗಳು ಸಹ ಎಲ್ಲರೂ ಸಹ ಸಮಾನತೆಯಿಂದ ಜೀವನ ಮಾಡಬೇಕು. ಅವರೊಂದು ತತ್ವಗಳನ್ನ ನಾವು ಪರಿಪಾಲನೆ ಮಾಡ್ತಾ ಅವರ ಒಂದು ಹಕ್ಕುಗಳು ಮತ್ತು ಸ್ವಾತಂತ್ರ್ಯವಾದ ಹಕ್ಕು, ಸೊ ನಮ್ಮ ಹಕ್ಕುಗಳು ಮತ್ತು ಅವುಗಳನ್ನ ಪರಿಪಾಲನೆ ಮಾಡ್ಬೇಕು. ನಾವು ಯಾವುದೇ ಆಗಲಿ ನಾವು ಹಕ್ಕುಗಳನ್ನ ಕೇಳ್ತೀವಿ, ಆದರೆ ಪರಿಪಾಲನೆ ಮಾಡ್ತಾ ಇಲ್ಲ. ನಾವು ನಮ್ಮ ಕರ್ತವ್ಯಗಳೇನು ಅವುಗಳನ್ನು ಫಸ್ಟು ಪಾಲನೆ ಮಾಡಬೇಕು. ಹಕ್ಕು ಮತ್ತು ಕರ್ತವ್ಯದ ಬಗ್ಗೆ ತುಂಬ ಅವರು ಎಲ್ಲರಿಗೂ ಪ್ರಚಾರ ಮಾಡಿದ್ದಾರೆ. ಎಲ್ಲರೂ ಹಕ್ಕುಗಳನ್ನ ಪ್ರಶ್ನೆ ಮಾಡ್ತೀವಿ ವಿನಃ ನಮ್ಮ ಕರ್ತವ್ಯ ಏನು ಅನ್ನೋದನ್ನ ನಾವೆಲ್ಲ ಮರ್ತಿದ್ದೀವಿ. ಆ ಕರ್ತವ್ಯಗಳೇನು ಅನ್ನೋದನ್ನ ನಾವು ಫಸ್ಟು ಪರಿಪಾಲನೆ ಮಾಡ್ತಾ ಎಲ್ಲ ಮುಂದೆ ಸಾಗೋಣ. ಅವರೊಂದು ತತ್ವಜ್ಞಾನ ಇದನ್ನೆಲ್ಲ ನಾವು ಪರಿಪಾಲನೆ ಮಾಡ್ತಾ ಹೋಗೋಣ. ಇವರಿಗೆ ಭಾರತ ರತ್ನ ಮತ್ತು ಅನೇಕ ಪ್ರಶಸ್ತಿಗಳು ಇವರಿಗೆ ದೊರೆತಿದೆ. ಸ್ನಾತಕೋತ್ತರ ಪದವಿಯಾಗಿ ಅರವತ್ನಾಲ್ಕು ವಿಷಯಗಳಲ್ಲಿ ಇವರು ಸ್ನಾತಕೋತ್ತರ ಪದವಿಗಳನ್ನ ಪಡೆದಿದ್ದಾರೆ. ಜೊತೆಗೆ ಒಂಬತ್ತು ಭಾಷೆಗಳನ್ನ ಮಾತಾಡ್ತಾರೆ, ಅದನ್ನು ಅರ್ಥ ಮಾಡ್ಕೊಳ್ತಾರೆ. ಎಲ್ಲ ಒಂದು ಅಂಥ ತತ್ವಜ್ಞಾನಿಯವರು. ಒಂಬತ್ತು ಭಾಷೆಗಳು ಕಲಿಯೋದು ಅಂದರೆ ತುಂಬ ಅವರು ಮಹಾನ್ ವ್ಯಕ್ತಿಗಳೇ ಬಿಡಿ. ನಮ್ಗೆ ಒಂದು ಎರಡು ಭಾಷೆ ಕಲಿಯೋಕ್ಕೆ ಕಷ್ಟ ಅನಿಸ್ತದೆ.
ಜೊತೆಗೆ ಅವರೊಂದು ಒಂಬತ್ತು ಭಾಷೆಗಳಲ್ಲಿ ಪರಿಣಿತರನ್ನ ಪರಿಣತಿಯನ್ನು ಅವರು ಹೊಂದಿದ್ದಾರೆ ನೋಡಿ. ಅಂತಹ ವ್ಯಕ್ತಿಗಳನ್ನ ಹಾಂ ಬರೀತಾರೆ, ಜೊತೆಗೆ ಓದೋದು ಬರೆಯೋದು ಎಲ್ಲ.
ಬರೀತಾರೆ ಬರೀತಾರೆ.
ಅಂಥ ಒಂದು ಮಹಾನ್ ವ್ಯಕ್ತಿಗಳನ್ನ ಪಡೆದಂಥ ನಮ್ಮ ನಾವು ಪುಣ್ಯವಂತರು ಅಂತ ನಾವು ಅನ್ಕೋತೀವಿ. ಜೊತೆಗೆ ಅವರು ಸಂವಿಧಾನ, ಭಾರತದ ಸಂವಿ.
ಎಂಬ ಗ್ರಾಮದಲ್ಲಿ ಜನಿಸ್ತಾರೆ. ಇವರ ತಂದೆ ರಾಮ್ಜಿ ಸಕ್ಪಾಲ್, ತಾಯಿ ರಾಮಬಾಯಿ. ಇವರು ಬಾಲ್ಯದಲ್ಲಿ ತುಂಬ ಅವಮಾನಗಳೆಲ್ಲ ಶಾಲೆಗಳಲ್ಲಿ ಅನುಭವಿಸ್ತಾರೆ ಮತ್ತು ವಿದ್ಯಾಭ್ಯಾಸ ಪಡೆಯದಂಥ ಸಂದರ್ಭದಲ್ಲಿ ತುಂಬ ಅವಮಾನ ಮತ್ತು ಅಸ್ಪೃಶ್ಯತೆಯಿಂದ ನೊಂದೋಗಿರ್ತಾರೆ. ಆ ಸಂದರ್ಭದಲ್ಲಿ ಇವ್ರಿಗಾದಂಥ ಅವಮಾನಗಳನ್ನೆಲ್ಲ ಸಹಿಸಿಕೊಂಡು ಮುಂದೆ ನನಗಾದಂತಹ ನೋವು ಮತ್ತು ಅವಮಾನಗಳು ಮತ್ತು ನಮ್ಮ ಸಮುದಾಯದ ಜನರಿಗೆ ಯಾರಿಗೂ ಆಗಬಾರ್ದು ಅಂತ ತಿಳ್ಕೊಂಡು ಸಂ ಇವರ ವ್ಯಕ್ತಿತ್ವವನ್ನು ರೂಪಿಸಿದೆ ಅವರು ಓದಿದಂತಹ ವಿಷಯಗಳು. ಹಲವಾರು ವಿಷಯದಲ್ಲಿ ಪದವಿ ಪಡೆದು ಮತ್ತು ಸಂವಿಧಾನ ಶಿಲ್ಪಿಯಾದರು. ಸಂವಿಧಾನ ಶಿಲ್ಪಿ ಅಂದರೆ ಭಾರತ ಸಂವಿಧಾನ ಏನಿದೆಯಲ್ಲ, ಆ ಕರಡು ರಚನಾ ಸಮಿತಿ ಅಧ್ಯಕ್ಷರಾಗಿ ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸಗಳ ಕಾಲ ಸತತವಾಗಿ ಸಂವಿಧಾನವನ್ನು ಬರೀತಾರೆ. ಆ ಸಂವಿಧಾನದಲ್ಲಿ ಸಮಾನತೆ ಮತ್ತು ಎಲ್ಲ ಜಾತಿ ಧರ್ಮದವರಿಗೂ ಸಮಾನ ಅವಕಾಶಗಳನ್ನ ಕಲ್ಪಿಸಿಕೊಡ್ತಾರೆ ಮತ್ತು ಮಹಿಳೆಯರಿಗೂ ಕೂಡ ಸಮಾನವಾದಂತಹ ಅವಕಾಶಗಳನ್ನ ಕಲ್ಪಿಸಿಕೊಡ್ತಾರೆ. ಇಂಥ ಅಂಬೇಡ್ಕರ್ ಅವರು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಭಾರತದಲ್ಲಿ ಜಾತಿ ಪದ್ಧತಿ ಹೋಗಲ್ಲ. ಅದರಿಂದ ಬೇಸತ್ತು ಹಿಂದಿ ಹಿಂದೂ ಧರ್ಮದಿಂದನೇ ಬೇ ಹೊರಗಡೆ ಬರ್ತಾರೆ. ಯಾವಾಗಂದ್ರೆ ಸಾವಿರದ ಒಂಬೈನೂರ ಐವತ್ತಾರಲ್ಲಿ ಒಂದು ನಾಗ್ಪುರದಲ್ಲಿ ಬೌದ್ಧ ಸಮ್ಮೇಳನ ಅಂತ ನಡೆಯುತ್ತೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಹಿಂದೂ ಧರ್ಮದಿಂದ ಅವರು ಬೌದ್ಧ ಧರ್ಮಕ್ಕೆ ಮತಾಂತರ ಆಗ್ತಾರೆ. ಆ ಸಂದರ್ಭದಲ್ಲಿ ಎಂಟು ಲಕ್ಷಕ್ಕಿಂತ ಹೆಚ್ಚು ಜನ ಅವ್ರನ್ನ ಅನುಯಾಯಿಸ್ತಾರೆ, ಅಂದ್ರೆ ಫಾಲೋವರ್ಸ್ ಆಗಿ ಬೌದ್ಧ ಧರ್ಮಕ್ಕೆ ಮತಾಂತರ ಆಗ್ತಾರೆ. ಆ ಸಂ ಆ ಬೌದ್ಧ ಧರ್ಮಕ್ಕೆ ಮತಾಂತರ ಆಗಿ ನೆಕ್ಸ್ಟ್ ಸಾವಿರದ ಒಂಬೈನೂರ ಐವತ್ತಾರು ಡಿಸೆಂಬರ್ ಆರನೇ ತಾರೀಕು ಇವರು ಮರಣ ಹೊಂದ್ತಾರೆ. ಮರಣ ಅಂದ್ರೆ ಮರಣ ಹೊಂದಿದ ನಂತರ ಕೂಡ ಇವರಿಗೆ ಭಾರತ ರತ್ನ ಪ್ರಶಸ್ತಿ ಸಿಕ್ಕಿರಲ್ಲ. ಭಾರತ ರತ್ನ ಪ್ರಶಸ್ತಿ ಕೂಡ ಸ್ಟಾರ್ಟ್ ಮಾಡಿದ್ದೆ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ. ಆದರೆ ಮರಣೋತ್ತರವಾಗಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಇವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾರೆ. ಯಾಕಂದ್ರೆ ಇವರು ಹಲವಾರು ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದನ್ನು ಗುರುತಿಸಿ ಇವರಿಗೆ ಭಾರತ ದೇಶದ ಅತ್ಯುನ್ನತ ಪ್ರಶಸ್ತಿಯಾದಂತಹ ಭಾರತ ರತ್ನ ಪ್ರಶಸ್ತಿಯನ್ನು ಕೂಡ ನೀಡಲಾಗುತ್ತೆ. ಈ ದಿನ ಅವರ ಬಗ್ಗೆ ಮಾತಾಡಲು ಅವಕಾಶ ನೀಡಿದ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಜನ್ಮ ದಿನಾಚರಣೆಯ ಶುಭಾಶಯಗಳನ್ನು ಮೊದಲಿಂದ ತಿಳಿಸ್ಲಿಕ್ಕೆ ಬಯಸ್ತೇನೆ. ಬಹುಶಃ ಇವತ್ತೊಂದು ಉತ್ತಮವಾದಂಥ ನಮಗೆ ಬದುಕನ್ನು ಕಟ್ಟಿಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿದಂಥ ದಿನ. ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯ ಮುಖ್ಯ ಅತಿಥಿಗಳಾಗಿ ಈ ಶಾಲೆಯ ಮುಖ್ಯ ಶಿಕ್ಷಕರು ಮತ್ತು ಶಿಕ್ಷಕ ವರ್ಗದ ಎಲ್ಲ, ವಿಶೇಷವಾಗಿ ಎಸ್ ಡಿ ಎಂ ಸಿಯ ಸದಸ್ಯರು, ಪೋಷಕರು, ಮಕ್ಕಳು ಎಲ್ಲರೂ ಕೂಡ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಿತ್ತು, ಕೆಲವರು ಕಾರಣಾಂತರಗಳಿಂದ ಬಂದಿಲ್ಲ. ಆದರೂ ಒಳ್ಳೆ ಭಾವನಾತ್ಮಕವಾದಂಥ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದೀರಿ. ಅದಕ್ಕೆ ನಾನು ಶಾಲೆ ಶಾಲೆಗೆ ಅಭಿನಂದನೆ.
ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆಲ್ಲರಿಗೂ ಕೂಡ ಜಾತಿ ಎಂಬ ಸಂಕೋಲೆಯಿಂದ ಮುಕ್ತಿಯನ್ನು ಕೊಟ್ಟಂಥ ಮಹಾನ್ ಜ್ಞಾನಿ. ಹಾಗಾಗಿ ಅವರ ಜಯಂತಿ ಆಚರಿಸುವಂಥದ್ದು ನಮ್ಮ ನರನಾಡಿಗಳಲ್ಲಿ ರಕ್ತ ಒಂದ್ಸರಿ ಚಿಮ್ಮಿದಂತಾಗ್ತದೆ. ಏಕೆಂತ ಹೇಳಿದರೆ ಇವತ್ತು ನಾವಿಲ್ಲಿ ನಿಂತಿದ್ದೀವಿ ಅಂತ ಹೇಳಿದರೆ, ಇವತ್ತು ನಾವಿಲ್ಲಿ ಕೂತಿದ್ದೀವಿ ಅಂತ ಹೇಳಿದರೆ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆ ಮತ್ತು ಅವರ ಭಿಕ್ಷೆ ಮುಖ್ಯವಾಗಿ ಕಾರಣ ಆಗ್ತದೆ. ಮನುಷ್ಯ ನಿಜವಾಗ್ಲೂ ಎರಡು ಥರದ ಮನುಷ್ಯ ಇರ್ತಾರೆ. ಒಂದು ಬದುಕಿದ್ದು ಸತ್ತಂತೆ ಬದುಕುವಂಥದ್ದು, ಇನ್ನೊಂದು ಸತ್ತಿದ್ರು ಕೂಡ ಬದುಕುವಂಥದ್ದು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರು ಇಲ್ದಿದ್ರು ಅವರ ವಿಚಾರಧಾರೆಗಳು ಸದಾ ನಮ್ಮೊಂದಿಗೆ ಜೀವಂತವಾಗಿ ಬದುಕಿರ್ತದೆ. ಯಾಕೆ ಅಂತ ಹೇಳಿದರೆ, ಮಹಾರಾಷ್ಟ್ರದಲ್ಲಿ ಇದ್ದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕರ್ನಾಟಕದಲ್ಲಿ ಕೊಡ್ಲಿಪೇಟೆ ಯಾವುದೋ ಒಂದು ಮೂಲೆಯಲ್ಲಿ ನಾವು ಇವತ್ತಿಗೂ ನೆನಿತೀವಿ, ಅವ್ರಿಗಾಗಿ ಬ್ಯಾನರ್ ಕಟ್ತೀವಿ, ಅವ್ರಿಗಾಗಿ ಜೈಕಾರ ಹಾಕ್ತೀವಿ, ಅವ್ರಿಗಾಗಿ ಕಾರ್ಯಕ್ರಮಗಳನ್ನ ಮಾಡ್ತೀವಿ, ಅವ್ರಿಗಾಗಿ ನಾವು ಏನು ಮಾಡ್ಲಿಕ್ಕೂ ತಯಾರಿದ್ದೀವಿ ಅಂತ ಹೇಳಿದರೆ ಒಂದು ಮನುಷ್ಯ ಅದಕ್ಕಿಂತ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ಹಳ್ಳಿ ಹಳ್ಳಿಗಳಲ್ಲಿ ಪ್ರ ಪ್ರಸ್ತುತಿಪಡಿಸಿ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾರೆ ಅಂತ ಹೇಳಿದರೆ, ಇವತ್ತು ನಾವು ಅವರಿಗೆ ಎರಡು ಕಾಲು, ಎರಡು ಕೈ, ಎರಡು ಕಣ್ಣು ಅಷ್ಟೇ ಇರೋದು. ಆದರೆ ಅವು ಎಲ್ಲೋ ಇದ್ದಂಥವ್ರನ್ನ ನಾವು ಇವತ್ತು ನೆನೆತೀವಿ. ಇಷ್ಟು ವರ್ಷ, ನೂರ ಮೂವತ್ತ್ನಾಲ್ಕು ವರ್ಷ ಆದರೂ ಅಂತ ಹೇಳಿದರೆ ಅವರ ಕೊಡುಗೆ ಭಾಳ ಅಗಾಧವಾದಂಥದ್ದು ಮತ್ತು ವಿಶಾಲವಾದಂಥ ಕೊಡುಗೆ. ಇವತ್ತು ಸಂವಿಧಾನ ಇಲ್ದಿದ್ರೆ ನಾವೆಲ್ಲರೂ ಕೂಡ ಬದುಕನ್ನು ಕಟ್ಕೊಳ್ಳಿಕ್ಕೆ ಭಾಳ ಕಷ್ಟವಾಗ್ತಾ ಇತ್ತು. ಮಕ್ಕಳಿಗೂ ಕೂಡ ನೀವೆಲ್ಲ ಓದ್ತಿದ್ರೆ ಇಲ್ವೋ ದೇವರಿಗೆ ಗೊತ್ತು. ಯಾಕೆಂತ ಹೇಳಿದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಸಂವಿಧಾನ ನಮಗೆಲ್ಲರಿಗೂ ಕೂಡ ಶಿಕ್ಷಣದ ವ್ಯವಸ್ಥೆಯನ್ನು ಕೊಟ್ಟಿದೆ. ಅಲ್ಲಿ ಖಾಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಂತ ಅಲ್ಲ, ಎಲ್ಲ ಸಮುದಾಯದ ವಿದ್ಯೆಗಳನ್ನು, ಮತದಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ರು ಸಂವಿಧಾನದ ಮುಖಾಂತರ. ಭಗವಾನ್ ಬುದ್ಧರವರ ಆದರ್ಶಗಳು, ಚಿಂತನೆಗಳು, ಸಂತ ಕಬೀರರವರ ಆದರ್ಶಗಳು, ಚಿಂತನೆಗಳು, ಜಗಜ್ಯೋತಿ ಬಸವಣ್ಣರವರ ಆದರ್ಶಗಳು, ಚಿಂತನೆಗಳನ್ನು ಮೈಗೂಡಿಸ್ಕೊಂಡು ಸಾಕಷ್ಟು ವಿಷಯಗಳನ್ನು ಅರ್ಥೈಸಿದೆ. ಹಾಗಾಗಿ ವಿಶ್ವಸಂಸ್ಥೆ ಅವರು ಹುಟ್ಟಿದ ದಿನವನ್ನು ವಿಶ್ವಜ್ಞಾನಿ ದಿನ ಅಂತೇಳಿ ಆಚರಣೆ ಮಾಡ್ತದೆ. ಅದಕ್ಕಿಂತ ಕೊಡುಗೆ ಮತ್ತೊಂದಿಲ್ಲ. ನಾವು ಹೇಳ್ತಾ ಇರ್ತೀವಿ, ನೀನು ಬಿಡಪ್ಪ ಅತಿ ಬುದ್ಧಿವಂತ ಅಂತ, ಅದು ಕಿಚಾಯಿಸಾಗಿ ಹೇಳ್ತೀವಿ. ಆದರೆ ವಿಶ್ವಸಂಸ್ಥೆ ಹೇಳ್ತದೆ, ಈ ದೇಶದಲ್ಲಿ, ಈ ವಿಶ್ವದಲ್ಲಿ, ಈ ಜಗತ್ತಿನಲ್ಲಿ ಯಾರಾದರೂ ಬುದ್ಧಿವಂತಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತೇಳಿ. ಅವರ ಪ್ರತಿಮೆಯನ್ನು ಅನಾವರಣ ಮಾಡ್ತದೆ.
ತಾನು ಓದಿರ್ತಕ್ಕಂಥ ಕಾಲೇಜು, ತಾನು ಓದಿರುವಂಥ ಶಿಕ್ಷಣ ಸಂಸ್ಥೆಯಲ್ಲಿ ತನ್ನ ಪ್ರತಿಮೆಯನ್ನು ಅನಾವರಣಗೊಳಿಸೋದಿದೆಯಲ್ಲ, ಅದರಷ್ಟು ದೊಡ್ಡ ಸಾಧನೆ ಯಾವುದೂ ಇಲ್ಲ. ಇವತ್ತು ನಾವಿಲ್ಲಿ ಶಾಲೆಗೆ ಓದ್ಬಿಟ್ಟು ಹೋಗ್ತೀವಿ, ಶಾಲೆಯಲ್ಲಿ ನನ್ನ ವಿಷಯದ ಬಗ್ಗೆ ಸಬ್ಜೆಕ್ಟ್ ಮಾಡಿ ಪಾಠವನ್ನು ಮಾಡ್ತಾರೆ ಅಂತ ಹೇಳಿದರೆ ಅದಕ್ಕಿಂತ ಕೊಡುಗೆ ಮತ್ತೊಂದಿಲ್ಲ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಲಿಲ್ಲ ಅಂತ ಹೇಳಿದರೆ ನಮ್ಮ ಬದುಕು ಬದುಕಾಗೇ ಇರ್ತಿರ್ಲಿಲ್ಲ. ಇವತ್ತು ನಮಗೆ ನಮಗೆ ಜೀವ ಕೊಟ್ಟಿದ್ದು ತಂದೆ ತಾಯಿ ಆದರೆ ಜೀವನ ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇದು ಒಂದು ಜಾತಿ ಸೀಮಿತ ಅಲ್ಲ, ಎಲ್ಲ ಜಾತಿ ಜನಾಂಗದವರು ಕೂಡ ಸೀಮಿತ. ಯಾಕೆ ಅಂತ ಹೇಳಿದರೆ ಇವತ್ತು ಶಿಕ್ಷಣ ವ್ಯವಸ್ಥೆಯನ್ನು ಹೆಣ್ಣುಮಕ್ಕಳು ನೋಡೋಂಗೆ ಇಲ್ಲ, ಹೆಣ್ಣುಮಕ್ಕಳು ಓದಂಗೆ ಇಲ್ಲ, ಗಂಡಸತ್ರ ತಲೆ ಬೋಳ್ಸ್ಕೋಬೇಕು. ಆ ಎಲ್ಲ ವ್ಯವಸ್ಥೆಗಳನ್ನು ಸಂವಿಧಾನದ ಮುಖಾಂತರ ಕಿತ್ತಾಕ್ತಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದರ ದೊಡ್ಡ ದುರಂತ ಅಂತ ಹೇಳಿದ್ರೆ ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಒಂದು ಜಾತಿಗೆ ಸೀಮಿತ ಮಾಡಿ, ಒಂದು ವರ್ಗಕ್ಕೆ ಸೀಮಿತ ಮಾಡಿ ಅವರನ್ನು ಚೈನ್ ಹಾಕಿ ಕಟ್ಟಾಕ್ಬಿಟ್ಟಿದ್ದೀವಿ. ಒಂದು ಅವ್ರದ್ದೇ ಜನಾಂಗದ ಬಂಧುಗಳು ಚೈನಾ ಕಟ್ಟಿದ್ದಾರೆ, ಇನ್ನೊಂದು ಇನ್ನಿತರ ಜನಾಂಗದ ಬಂಧುಗಳು ಅವರನ್ನು ಚೈನಾ ಕಟ್ಬಿಟ್ಟಿದ್ದಾರೆ. ಯಾಕೆ ಅಂತ ಹೇಳಿದರೆ ಇವತ್ತು ನೀವು ಶಿಕ್ಷಕರಿದ್ದೀರಿ, ನಿಮ್ಗೆಲ್ರಿಗೂ ಮೀಸಲಾತಿ ಮೇಲೆ ಕೆಲಸ ಸಿಕ್ಕಿರುವಂಥದ್ದು. ನೀವೆಲ್ಲ ಓದಿದ್ದೀರಿ ಅಂತ ಹೇಳಿದ್ರೆ ಆ ಸಂವಿಧಾನದಲ್ಲಿರ್ತಕ್ಕಂಥ ಆಶಯದ ಮೇಲೆ. ಇಲ್ಲದಿದ್ರೆ ನೂರಕ್ಕೆ ನೂರು ಹೇಳ್ತೀನಿ, ನೀವು ಯಾರು ಓದ್ತಿರ್ಲಿಲ್ಲ. ಯಾಕೆಂದ್ರೆ ಆ ಅವಕಾಶಗಳು ಇರಲಿಲ್ಲ, ಅವಕಾಶಗಳು ಇರಲಿಲ್ಲ. ಹೆರಿಗೆ ರಜೆ ಹಾಕ್ತೀವಿ, ಅವಕಾಶ ಕೊಟ್ಟಿದ್ದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹನ್ನೆರಡು ಗಂಟೆ ಇದ್ದಂಥ ಎಂಟು ಗಂಟೆ ಕೆಲಸ ಮಾಡಬೇಕಂತ ಕೊಟ್ಟಿದ್ದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಕಾರ್ಮಿಕ ಸಚಿವರಾಗಿದ್ದಾರೆ. ಈ ದೇಶದಲ್ಲಿ ಅಂಬೇಡ್ಕರ್ ಅವರಂಥ ಮಹಾಜ್ಞಾನಿ, ಮಹಾನ್ ನಾಯಕ ಮತ್ತೆ ಹುಟ್ಟಲಿಕ್ಕೂ ಸಾಧ್ಯ ಇಲ್ಲ, ಹಿಂದೆ ಯಾರು ಕೂಡ ಹುಟ್ಟೂ ಇಲ್ಲ. ಯಾಕೆ ಅಂತ ಹೇಳಿದರೆ ಅವ್ರದ್ದೊಂದೇ ಅಸ್ತ್ರ, ಅವ್ರು ಬಾಡಿ ಬಿಲ್ಡರ್ ಅಲ್ಲ, ಅವರು ಜ್ಞಾನ ಬಿಲ್ಡರ್. ಅವರು ಅವರ ಮೆದುಳನ್ನು ಅಭಿವೃದ್ಧಿಗೊಳಿಸ್ಕೊಂಡು ದೇಶವನ್ನು ಅಭಿವೃದ್ಧಿಗೊಳಿಸುವಂಥ ಚಿಂತನೆಯನ್ನು ಮಾಡಿದಂಥವ್ರು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ದೇಶದಲ್ಲಿ, ಇಡೀ ಜಗತ್ತಿನಲ್ಲಿ ಅವ್ರ ಜಯಂತಿಗಳಾಗ್ತದೆ ಅಂತ ಹೇಳಿದರು, ಅದು ಹೆಮ್ಮೆ ವಿಷಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಡಿಸೆಂಬರ್ ಆರನೇ ತಾರೀಕು ತೀರೋದಾಗ ನೂರ ಐವತ್ಮೂರು ರಾಷ್ಟ್ರಗಳು ಆ ದೇಶದ ರಾಷ್ಟ್ರಧ್ವಜವನ್ನು ಅರ್ಧಕ್ಕೆ ಇಳಿಸ್ತವೆ. ಇದು ಯಾವ ನಾಯಕನಿಗೂ ಕೂಡ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ನೂರ ಐವತ್ಮೂರು ರಾಷ್ಟ್ರಗಳು ಆ ದೇಶದ ರಾಷ್ಟ್ರಧ್ವಜವನ್ನು ಅರ್ಧಕ್ಕಿಳಿಸಿ ಗೌರವ ಕೊಡ್ತದೆ ಅಂತ ಹೇಳಿದ್ರೆ ಇದು ಯಾವ ನಾಯಕನಿಗೂ, ಯಾವ ಜನಾಂಗದ ಹೋರಾಟಗಾರನಿಗೂ ಸಹ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಾಲ್ಯದಿಂದ ಇದ್ದಂಥ ಹೆಜ್ಜೆ ಹೆಜ್ಜೆಗೂ ಅವಮಾನವನ್ನು ಸಹ ಅನುಭವಿಸುವಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತನ್ನ ಛಲದಿಂದ, ತನ್ನ ವಿದ್ಯಾಭ್ಯಾಸದಿಂದ ಹೆಜ್ಜೆ ಹೆಜ್ಜೆಗೂ ಗೌರವವನ್ನು.
ಸಮಯ ಇಪ್ಪತ್ತೆರಡು ನಿಮಿಷ.
ಅಸಮಾನತೆಯ ಸಂ ಅಮಾವಾಸ್ಯೆಗೆ ಹಣತೆ ನೀನಾಗು, ಅಸಮಾನತೆಯ ಅಮಾವಾಸ್ಯೆಗೆ ಹಣತೆ ನೀನಾಗು, ನೊಂದ ಜನರ ಕಣ್ಣೀರ ಒರೆಸುವ ಹೃದಯವಂತನಾಗು, ನೊಂದ ಜನರ ಕಣ್ಣೀರ ಒರೆಸುವ ಹೃದಯವಂತನಾಗು, ಕಗ್ಗಲ್ಲ ಕಡಿದು ಶಿಲೆಯಾಗಿ ಹೊಳೆವ ಗೌರವಿತ ಮೂರ್ತಿಯಾಗು, ಮಾನವತೆ ದಾರಿಯಾಗು, ಮಾನವತೆ ದಾರಿಯಾಗು, ಕಂದ ಕಂದ ಅಂಬೇಡ್ಕರರಂತಾಗು, ಕಂದ ಕಂದ ಅಂಬೇಡ್ಕರರಂತಾಗು, ಕರುಣಶೀಲ ಜ್ಞಾನವಂತ ಬುದ್ಧನಂತಾಗು, ಬುದ್ಧನಂತಾಗು, ನೀ ಬುದ್ಧನಂತಾಗು, ಕಂದ ಕಂದ ಅಂಬೇಡ್ಕರರಂತಾಗು, ಕಂದ ಕಂದ ಅಂಬೇಡ್ಕರರಂತಾಗು.
ನಾನೇ ನಾನೇ ಹೋಗ್ತೀನಿ ತಡಿ ಒಂದು ನಿಮಿಷ. ಹಾಂ
ಮಾನವತೆಗೆ ಹೊಸ ದಾರಿ ತೋರಿದ ಮಂಟೆ ಸ್ವಾಮಿಯಾಗು, ಮಾನವತೆಗೆ ಹೊಸ ದಾರಿ ತೋರಿದ ಮಂಟೆ ಸ್ವಾಮಿಯಾಗು, ಒಕ್ಕಲುತನಕ್ಕೆ ಸ್ಫೂರ್ತಿಯಾದ ಮಾದೇಶ್ವರರಂತಾಗು, ಒಕ್ಕಲುತನಕ್ಕೆ ಸ್ಫೂರ್ತಿಯಾದ ಮಾದೇಶ್ವರರಂತಾಗು, ಇವನಮ್ಮವ ಇವನಮ್ಮವ ಎಂದ ಅನ್ನ ಬಸವನಾಗು, ಲೋಕಕ್ಕೆ ಬೆಳಕಾಗು, ನೀ ಲೋಕಕ್ಕೆ ಬೆಳಕಾಗು, ಕಂದ ಕಂದ ಅಂಬೇಡ್ಕರರಂತಾಗು, ಕಂದ ಕಂದ ಅಂಬೇಡ್ಕರರಂತಾಗು, ಕರುಣಶೀಲ ಜ್ಞಾನವಂತ ಬುದ್ಧನಂತಾಗು, ಬುದ್ಧನಂತಾಗು, ನೀ
ನನಗೊಂದು ನಿನಗೊಂದು. ಗೊತ್ತಿಲ್ಲ ನಿಮಗೋಸ್ಕರ.
ಬುದ್ಧನಂತಾಗು. ಧನ್ಯವಾದ ಎಲ್ರಿಗೂ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆ ಶುಭಾಶಯಗಳನ್ನು ತಿಳಿಸ್ತಾ, ಸಮ ಸಮಾಜದ ನಿರ್ಮಾತೃ, ವಿಶ್ವಜ್ಞಾನಿ, ವಿಶ್ವರತ್ನ, ಸಂವಿಧಾನ ಶಿಲ್ಪಿ, ಶಿಕ್ಷಣ ತಜ್ಞ, ಆರ್ಥಿಕ ತಜ್ಞ, ನೀರಾವರಿ ತಜ್ಞ, ಕಾನೂನು ತಜ್ಞ, ಎಲ್ಲ ತಜ್ಞಗಳ ಒಡೆಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಇವತ್ತಿನ ಈ ಜನ್ಮ ದಿನಾಚರಣೆಯ ಯಶಸ್ಸನ್ನು ಕಾಣಲಿ ಅಂತ ಹೇಳ್ತಾ, ಮತ್ತೊಮ್ಮೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿ ಮನೆ ಮನೆಗಳಲ್ಲೂ ಕೂಡ ಹುಟ್ಟಿ ಬರಲಿ, ಆ ಮುಖಾಂತರ ಅವರವರ ಬದುಕನ್ನ ಕಟ್ಕೊಳ್ಳಿಕ್ಕೆ ಸಹಕಾರಿ ಆಗ್ತದೆ ಅಂತ ಹೇಳ್ತಾ, ಈ ಕಾರ್ಯಕ್ರಮವನ್ನ ರೂಪಿಸಿದಂತ ಮೊದಲನೇದಾಗಿ ಕಡ್ಡಾಯವಾಗಿ ಕಾರ್ಯಕ್ರಮವನ್ನ ಮಾಡಲೇಬೇಕು ಅಂತೇಳಿ ಆದೇಶವನ್ನು ಹೊರಡಿಸಿದಂತ ನಾನು ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರಕ್ಕೆ ನಾನು ವಿಶೇಷ ಅಭಿನಂದನೆಗಳನ್ನ ಸಲ್ಲಿಸ್ತಾ, ನಮ್ಮೆಲ್ಲ ಶಿಕ್ಷಕರು ಮತ್ತೆಲ್ಲ ಸಮಿತಿಯ ಸದಸ್ಯರುಗಳಿಗೆ, ಪೋಷಕರಿಗೆ ಮತ್ತೊಮ್ಮೆ ಮಗದೊಮ್ಮೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಾನತೆಯ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆಯ ಶುಭಾಶಯಗಳಂತ ಹೇಳ್ತಾ ಎಲ್ರಿಗೂ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ.
ಬೇಗ ನಿಲ್ಸು. ಹ್ಞೂ ಬೇಗ ನಿಲ್ಸಕ್ಕೆ. ಹಾಡಲ್ಲಿ ನಿಲ್ಲಿಸ್ತೀನಿ ಅನ್ಕೊಂಡು ಮಾತಾಡ್ತೀನಲ್ಲ.
ಮತ್ತೊಮ್ಮೆ ಮಗದೊಮ್ಮೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮೊಳಗೆ ಜೀವಂತವಾಗಿ ಉಳಿಲಿ, ನಮ್ಮ ಮೆದುಳುಗಳಲ್ಲಿ, ನಮ್ಮ ಜ್ಞಾನಗಳಲ್ಲಿ, ನಮ್ಮ ಮಸ್ತಕದಲ್ಲಿ ಶಕ್ತಿಯಾಗಿ, ಜ್ಞಾನವಾಗಿ ನಮ್ಮೊಂದಿಗೆ ಇರಲಿ ಅಂತ ಹೇಳ್ತಾ ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ಜೈ ಅಂಬೇಡ್ಕರ್.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು. ನಿನ್ನ ಲೇಖನಿಯ ಬರಹ ದೇಶ ಕಚ್ಚನೆ ಒಂದು ಒಂದು.